savikannada ಒಂದನೆಯ ತರಗತಿ ಭಾಗ ಒಂದು. ಇದರಲ್ಲಿರುವ ಪಾಠ ಎಂಟು ಅಕ್ಷರ ಪಾಠ, ಪದ ಓದು ಅಕ್ಷರ ಕಲಿ, ಅಕ್ಷರಾಭ್ಯಾಸ ಎಂಟು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಅಕ್ಷರಾಭ್ಯಾಸ ಎಂಟು. ಅಕ್ಷರಗಳು ಧ, ಥ, ಢ, ಭ. ಅ ಚಿತ್ರ ತೋರಿಸಿ ಪದ ಹೇಳಿಸಿ. ಈ ಕೆಳಗಿನ ಚಿತ್ರಗಳನ್ನು ತೋರಿಸಿಕೊಂಡು ಪದಗಳನ್ನು ಹೇಳಬೇಕು. ಮೊದಲನೆಯ ಚಿತ್ರ ಧನ, ಧ ಧನ. ಎರಡನೆಯ ಚಿತ್ರ ರಥ, ಥ ರಥ. ಮೂರನೆಯ ಚಿತ್ರ ಢಣಢಣ, ಢ ಢಣಢಣ. ನಾಲ್ಕನೆಯ ಚಿತ್ರ ಭಟ, ಬ ಭಟ. ಅ ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ಬರೆಯಿಸಿ. ಈ ಕೆಳಗೆ ಕೊಟ್ಟಿರುವಂಥ ಅಕ್ಷರಗಳನ್ನು ಖಾಲಿ ಜಾಗದಲ್ಲಿ ದುಂಡಾಗಿ ಬರೆಯಬೇಕು. ಅಕ್ಷರಗಳು ಧ, ಥ, ಢ, ಭ. ಅಭ್ಯಾಸ ಪ್ರಶ್ನೆಗಳು. ಅ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಕೆಳಗೆ ಕೊಟ್ಟಿರುವಂತಹ ಪದಗಳನ್ನು ಸ್ಪಷ್ಟವಾಗಿ ಉಚ್ಚಾರ ಮಾಡಬೇಕು. ಪದಗಳು ಧನ, ಔಡಲ, ಥಳಥಳ, ಪಥ, ಕಥನ, ಢರಢರ, ಭಯ, ಭರತ. ಆ ಬಿಟ್ಟು ಹೋಗಿರುವ ಅಕ್ಷರಗಳನ್ನು ಸೇರಿಸಿ ಪದ ಹೇಳಿಸಿ ಮತ್ತು ಬರೆಯಿಸಿ. ಡ್ಯಾಶ್ನ ಜನ, ರ ಡ್ಯಾಶ್ ರಥ, ಡ್ಯಾಶ್ನ ನೊಣ, ಡ್ಯಾಶ್ನ ಕಣ, ಡ್ಯಾಶ್ ಯ ಜಯ. ಈ ನೀಡಿರುವ ಪದಗಳನ್ನು ಗುರುತಿಸಿ ಬರೆಯಲು ಹೇಳಿ. ಕೆಳಗೆ ಕೊಟ್ಟಿರುವಂತಹ ಪದಗಳನ್ನು ಖಾಲಿ ಜಾಗದಲ್ಲಿ ದುಂಡಾಗಿ ಬರೆಯಬೇಕು. ಧವಳ, ಧನ, ಧಗಧಗ, ಮಥನ, ಥಳಥಳ, ಶಪಥ, ಭವ, ಭಜನ, ಭವನ, ಢಣಢಣ. ಈ ಕೆಳಗಿನ ಚಿತ್ರಗಳಲ್ಲಿ ನೀಡಿರುವ ಅಕ್ಷರಗಳನ್ನು ಬಳಸಿ ಮಾದರಿಯಂತೆ ಪದಗಳನ್ನು ರಚಿಸಲು ತಿಳಿಸಿ. ಈ ಕೆಳಗೆ ಕೊಟ್ಟಿರುವಂತಹ ಚಿತ್ರಗಳಲ್ಲಿ ನೀಡಿರುವ ಅಕ್ಷರಗಳನ್ನು ಬಳಸಿಕೊಂಡು ಮಾದರಿಯಂತೆ ಕೊಟ್ಟಿರುವ ಪದದಂತೆ ಪದಗಳನ್ನು ರಚಿಸಬೇಕು. ಮಾದರಿ ರಥ.
ಒಂದನೆಯ ಪದ ವನ, ಎರಡು ನಳ, ಮೂರು ರಸ, ನಾಲ್ಕು ಮನ, ಐದು ಇನ, ಆರು ನವ, ಏಳು ಧನ, ಎಂಟು ಪಥ, ಒಂಬತ್ತು ಸರ, ಹತ್ತನೆಯ ಪದ ಕಸ.